ಬರ್ತೀನಿ ನೆಕ್ಸ್ಟ್ ತಿಂಗಳಪ್ಪ.
ಶಂಕರ್, ಹೆಂಡತಿಯ ಮೋಹಕ್ಕೆ ಬಲಿಯಾಗಿ ಹೋಗ್ತಾ ಇದೀಯಾ? ಹೋಗೋ. ನನ್ನ ಕಪಟ ಕೈಪಿಡಿಯನ್ನು ತಿಳಿದು ಹೋಗುತ್ತಿರುವ ನಿನಗೆ ಒಡೆಯುವೆ ಮೊಸರವೆಂಬ ಬಾಣ. ಶಂಕರ್, ನನ್ನ ಕೆನ್ನೆಗೆ ಒಡೆದವಳ ಕೈ ಹಿಡಿದು ನನಗೆ ಸೇಡಿನ ಕಿಡಿಯಾದೆಯಾ? ಏಯ್, ನಿನ್ನನ್ನ ಕೊಂದು ನಿನ್ನ ಹೆಂಡತಿಯನ್ನ ಗಂಡ ಸತ್ತ ಮುಂಡೆಯಾಗಿ ಮಾಡ್ತೀನಿ. ಅವಳು ಜೀವನ ಪರ್ಯಂತ ನರಳಿ ನರಳಿ ಸಾಯ್ಬೇಕು. ನಾ ಬಿಡುವ ಬಾಣಕ್ಕೆ ನೀವಿಬ್ಬರು ತತ್ತರಿಸಿ ಬೀಳಲೇಬೇಕು.
ನೀವಾ ಚೆನ್ನಾಗಿದ್ದೀರೇನ್ರಿ?
ಸೀತಾ, ಇನ್ ಮುಂದೆ ನಾನು ಕುಡಿಯಲ್ಲ ಕಣೆ, ಇದು ದೇವರಾಣೆಗೂ ಸತ್ಯ.
ರೀ, ನೀವ್ ಹೇಳ್ತಾ ಇರೋ ಮಾತು ಸತ್ಯನಾ? ಏನ್ ಯಾವತ್ತೂ ನೀವು ಕುಡಿಯೋದಿಲ್ವಾ? ನೀವು ಕುಡಿಯಲ್ಲ ಅಂದಿದ್ಕೆ ನನ್ಗೆ ಎಷ್ಟು ಸಂತೋಷ ಆಗ್ತಿದೆ ಗೊತ್ತಾ? ಈ ಸಂತೋಷದಲ್ಲ ಇರಿ ನೋಡಿ, ಈ ಉಂಗ್ರನ ಉಡುಗೊರೆಯಾಗಿ ಕೊಡ್ತೀನಿ
ಸೀತಾ,
ನೀ ಕರುಣೆಯಲಿ.
ಈ ಉಂಗುರ ನೀಡಿದ ನಿನಗೆ ನಾನೇನನ್ನು ಕೊಡಲು ಅಸಮರ್ಥನಾಗಿದ್ದೀನಲ್ಲೇ.
ರೀ. ನೀವೇನು ಕೊಡೋದ್ ಬೇಡ, ಕುಡಿಯೋದ್ ಬಿಟ್ಟು ಒಳ್ಳೆಯವ್ರಾದ್ರಲ್ಲ, ಅದೇ ನನಗೆ ದೊಡ್ಡ ಉಡುಗೊರೆ ಕಣ್ರಿ.
ಸೀತಾ, ನಿನ್ನಂತೆಯವಳನ್ನ ನನ್ನ ಹೆಂಡತಿಯನ್ನಾಗಿ ಪಡೆದ ನಾನೇ ಪುಣ್ಯವಂತ ಕಣೆ.
ಸತಿಪತಿಗಳ ಸರಸ ಸಲ್ಲಾಪ. Wish you best of luck Shankar. ಆರೋಗ್ಯ ತಾನೇ?
ಶ್ರೀಮಂತರ ಸಂಬಂಧ ಸಿಕ್ಕಿರ್ಬೇಕಾದ್ರೆ ನಾನು ಆರೋಗ್ಯವಾಗಿದ್ದೀನಿ, ನೀನ್ ಆರೋಗ್ಯ ತಾನೇ?
ಅನಾರೋಗ್ಯ ನಮ್ಮ ಪಕ್ಕಕ್ಕೂ ಸುಳಿಯಲ್ಲ.
ಶಂಕರ್, ನಾನು ನಿನ್ನ ಹತ್ರ ಒಂದು ಮುಖ್ಯವಾದ ವಿಚಾರ ಮಾತಾಡ್ಬೇಕಾಗಿತ್ತು, ಸ್ವಲ್ಪ ಬರ್ತೀಯಾ?
ಅದಕ್ಕೋಸ್ಕರ ನಿನ್ನನ್ನು ಹುಡಿಕೊಂಡು ಬಂದಿದ್ದು.
ರೀ, ಇವ್ರು ಸರಿ ಇಲ್ಲ ಕಣ್ರಿ, ಇವ್ರು ಸಾವಾಸ ಮಾಡ್ಬೇಡ್ರಿ. ಹೇಯ್, ನೀವ್ ಯಾಕೋ ಬಂದ್ರಿ? ತೊಲಗ್ರ ಇಲ್ಲಿ ನಾ ಬದ್ಲು.
ಶ್ರೀಮತಿಯವರೇ, ಸಮಾಧಾನ ಮಾಡ್ಕೊಳ್ಳಿ. ನಿನ್ನ ಗಂಡನನ್ನ ಕೆಟ್ಟ ಚಟಕ್ಕೆ ಇಳೀರಿ ಅಂತ ನಾನೇನು ಹೇಳೋದಿಕ್ ಬಂದಿಲ್ಲ.
ದುಷ್ಟತನ ಕೇಳಿದು ಮತ್ತೆ ಕುಡುಕನಾಗು ಅಂತ ಹೇಳೋದಕ್ಕೂ ಬಂದಿಲ್ಲ.
ಶಂಕರ್, ನಿನಗ್ ನೆನಪಿದೆ ತಾನೇ ಇವರ ಅಣ್ಣ ನಿನ್ನ ತಂಗಿಯ ಬಾಳನ್ನ ಹಾಳು ಮಾಡ್ದ ಅಂತ?
ರೀ ನೋಡಿ, ಇವ್ರು ಹೇಳ್ತಿರೋದೆಲ್ಲ ಸುಳ್ಳು. ನಿಜವಾಗ್ಲೂ ನಮ್ಮಣ್ಣ ಅಂತವನಲ್ಲ. ನನ್ ಮಾತು ನಂಬ್ರಿ, ನಮ್ಮಣ್ಣ ಅಂತವನಲ್ಲ. ಇವರೆಲ್ಲ ಸುಳ್ಳು ಹೇಳ್ತಿದ್ದಾರೆ.
ಶಂಕರ್, ಸತ್ತು ಹೋದ ನಿನ್ನ ತಂಗಿ ಆತ್ಮಕ್ಕೆ ಶಾಂತಿ ಸಿಗ್ಬೇಕಾದ್ರೆ ಆ ನಯವಂಚಕರನ್ನ ನಾಶ ಮಾಡ್ಲೇಬೇಕು. ತೆಗೆದಿಕೋ ಈ ಡ್ರಿಂಕ್ಸ್.
ಈ ಸುರದೇವತೆ ನನ್ನ ಶರೀರಕ್ಕೆ ಹೋದ್ರೆ ಏನ್ ಬೇಕಾದ್ರೂ ಮಾಡ್ತೀನಿ ಅಲ್ವಾ?
ರೀ, ಹೀಗ್ ತಾನೆ ಇನ್ಯಾವತ್ತೂ ನನಗೆ ಕುಡಿಯೋದಿಲ್ಲ ಅಂತ ಆಣೆ ಮಾಡಿದ್ದೀರ ರೀ. ದಯವಿಟ್ಟು ಕುಡಿಬೇಡಿ, ನನ್ನ ಮಾತು ಕೇಳಿ.
ಏ ಹಂದಿಗಳ, ನಾನೀಗ ಕುಡುಕ ಶಂಕರ ಅಲ್ಲ ಕಣ್ರು, ಈ ಮನೆಯ ಅಳಿಯ ಧರ್ಮಣ್ಣನ ಬಾಮೈದ. ನನ್ನ ತಂಗಿ ಶೀಲ ಹಾಳು ಮಾಡಿದ್ದು ನೀನು ಕಣೋ ಪಾಪೆ.
ಕರೆಕ್ಟ್. ಅದಕ್ಕೆ ಇವತ್ತು ನಿಮ್ಮ ಕತೆಗಳನ್ನೇ ಮುಗ್ಸೋಕ್ ಬಂದಿರೋ ಯಮದೂತರು ನಾವು.
ಈ ಎಡೆ ಎತ್ತಿ ಸಂಚಿನಿಂದ ಹೊಂಚು ಹಾಕ್ತಾ ಇರೋ ನಿನ್ನಂತ ಸರ್ಪವನ್ನ ಸದೆ ಬಡಿಬೇಕು ಅಂತ ಬಂದಿರೋದು. <laughs>
ಕೆಂಚ ಕಾಳ, ಏನ್ ನೋಡ್ತಾ ಇದೀರಾ? ಕಟ್ಟಾಕ್ರ ನನ್ ಮಗನ್ನ.
ಏ, ಯಾರಾದ್ರೂ ಹತ್ರ ಬಂದ್ರೆ ಹೋಟ್ಲಿಲ್ಲ ಅಂದ್ಬಿಡ್ತೀನಿ, ಹುಷಾರ್.
ನೋಡಿ, ನಿನ್ ಕೈ ಮುಗಿತೀನಿ, ನಿನ್ ದಮ್ಮಯ್ಯ, ನನ್ ಗಂಡನ್ ಮಾತ್ರ ಏನು ಮಾಡ್ಬೇಡ, ಬಿಟ್ಬಿಡು. ನಿನ್ ಕಾಲ್ ಹಿಡ್ಕೊ.
ಹೇ
ಏಯ್, ಇನ್ಮೇಲೆ ಇವನು ನಮ್ಮನ್ನೇನು ಮಾಡಲ್ಲ.
ಏಯ್
ಇವನನ್ನ ತುಂಡು ತುಂಡಾಗಿ ಕತ್ತರಿಸ್ರೋ.
ಅಯ್ಯಯ್ಯೋ
ಏಯ್, ನೀನೊಬ್ಬ ಗಂಡ್ಸೇನೋ? ನನ್ನ ಕಟ್ಟಿರೋ ಕೈಗಳನ್ನ ಬಿಚ್ಚಿ ಬಂದ್ರು ನಿಮ್ಮನ್ನ ಹುಟ್ಲಿಲ್ಲ ಅಂದ್ಬಿಡ್ತೀನಿ, ಹುಷಾರ್.
ಏಯ್, ಕಟ್ಟಾಕಿದ್ರು ನಿನ್ ದರ್ಪ ಅಡಗಿಲ್ಲ, ಎಷ್ಟೋ ಮಾತನಾಡ್ತೀಯಾ?
ಅಯ್ಯೋ ಪಾಪಿಗಳ, ನನ್ ಗಂಡನ ಕಟ್ಟಾಕ್ ಹೊಡಿತೀರಲ್ಲ, ನೀವೇನ್ ಮನುಷ್ಯರ ಏನೋ ಪಶು ಜಾತಿ ಹಂದಿಗಳು ನೀವು.
ಏಯ್! ನಾವು ಪಶು ಜಾತಿಯ ಹಂದಿಗಳೇ. ಎಷ್ಟು ಸೊಕ್ಕ ನಿನಗೆ! ನಿನ್ನ ಬಾಳೆಂಬ ಗಿಡವನ್ನ ಬುಡಮೇಲು ಮಾಡಲು ಬಂದಿರುವ ಗಂಡು ಬೇರುಂಡ ಈ ದೇವೇಂದ್ರ. ಈಗ ನೋಡ್ತಾ ಇರೋ, ನಿನ್ನ ಮಾಂಗಲ್ಯವನ್ನ ಕಿತ್ತು, ನಿನ್ನ ಆಣೆಯಲ್ಲಿರೋ ಕುಂಕುಮವನ್ನ ತೆಗೆದು ನಿನ್ನನ್ನ ಗಂಡ ಸತ್ತ ಮುಂಡಿಯಾಗಿ ಮಾಡ್ತೇನೆ. ಏಯ್, ಯಾಕ್ ಗೊತ್ತಾ? ಯಾಕ್ ಗೊತ್ತಾ? ಅವತ್ತು ನನ್ನ ಕೆನ್ನೆಗೆ ಹೊಡೆದಲ್ಲ, ಆ ಸೇಡಿನ ಪ್ರತಿಫಲವೇ ಇದು. ಈಗ ನೋಡ್ತಾ ಇರೋ, ಈ ನನ್ನ ಮಗನ್ ಮೈ ಹಣ್ಣಾಗೋ ತರ್ಗ ಹೊಡಿತಾನೆ ಇರ್ತೇನೆ.
ಅಯ್ಯೋ
ಹೇ!
ಅಯ್ಯೋ
ಹೇ, ನಿಮ್ಮನ್ ಮಾತ್ರ ಬಿಡಲ್ಲ ಕಣ್ರು, ಜೀವಂತವಾಗಿ ಸುಟ್ಟಾಕ್ಬಿಡ್ತೀನಿ, ಹುಷಾರ್.
ಏ ಕುಡ್ಕ ನನ್ನ ಮಗನೇ, ನಮ್ಮನ್ನ ನೀನು ಜೀವಂತವಾಗಿ ಸುಟ್ಟಾಕ್ಬಿಡ್ತೀಯ. ನಿನ್ನನ್ನ ಜೀವಂತವಾಗಿ ಸುಟ್ಟಾಕಿ ನಿನ್ನ ಬೂದಿಯನ್ನ ನಿನ್ನಿಂದ ಜನಗತ್ತವೆ.
ಬಿಡು ಗಂಡನ. ಅಯ್ಯೋ ಪಾಪಿ, ನಮ್ಮ
ಅಮ್ಮ, ಅಯ್ಯೋ,
ಅಯ್ಯೋ ಪಾಪಿಗಳ, ನಮ್ಮ ಅಣ್ದಿರೆಲ್ಲರ ಸಮಯ ನೋಡ್ಕೊ ಬಂದು ಈ ಚಿತ್ರ ಹಿಂಸೆ ಕೊಡ್ತಿದ್ದೀರ. ನೀವು ಸರ್ವನಾಶ ಆಗೋಗ್ತೀರ. ಬಿಡ ನನ್ನನ್ನ.
ಸೀತಾ, ಸೀತಾ, ನೀನೇಕೆ ದುಃಖ ಪಡ್ತೀಯ? ನನ್ನ ಪಾಲಿಗೆ ಬಂದ ಸಂಕಟವನ್ನ ನಾನೇ ಅನುಭವಿಸ್ಬೇಕು ಕಣೆ. ಹೇ ಚಂಡಾಲ.
ಅಯ್ಯೋ ಚಾಂಡಲ್ರ, ನಮ್ಮ ಅಣ್ದಿರಿಲ್ದೇ ಇರೋ ಸಮಯ ನೋಡ್ಕೊ ಬಂದು ಈ ರೀತಿ ಚಿತ್ರ ಹಿಂಸೆ ಕೊಡ್ತಿದ್ದೀರೇನ್ರು? ನೀವೆಲ್ಲ ಹಾಳಾಗ್ ಹೋಗ್ತೀರಾ ಕಣ್ರು, ಹಾಳಾಗ್ ಹೋಗ್ತೀರಾ. ನನ್ ಗಂಡನ ಕಟ್ಟಿ ಹೊಡಿತಿದ್ದೀರ, ಕಟ್ಬಿಟ್ಟು ನೋಡಿ ಅವ್ರನ್ನ. ಬಿಡು ಪಾಪಿಗಳ.
ಹೇ! ಬಂಡ ಎಣ್ಣೆ, ನಿನ್ನ ಗಂಡನನ್ನು ಕೊಲ್ಲಲು ನನ್ನ ಎದೆಯಲ್ಲಿ ಭಯಂಕರ ಧೈರ್ಯವೇ ತುಂಬಿರ್ಬೇಕಾದ್ರೆ ನಿನ್ನ ಗೊಡ್ಡು ಬೆದರಿಕೆ ಎದುರುವ ಗಂಡು ನಾನಲ್ಲ. ಏ, ಅವತ್ತು ನನ್ನ ಕೆನ್ನೆ ಕೊಡ್ದಲ್ಲ, ಆ ಸೇಡಿನ ಪ್ರತಿಫಲವೇ ಇದು.
ದೇವೇಂದ್ರ, ಮದವೇರಿದ ಆನೆಯಂತೆ ಕೂಗಾಡ್ಬೇಡ್ವೋ. ನನ್ನ ಕಟ್ಟಿರೋ ಕಟ್ಗಳನ್ನ ಬಿಚ್ಚಿದ್ರೆ ನಿಮ್ಮ ರಕ್ತನ ಕುಡಿದು ಬಿಡ್ತೀನಿ, ಹುಷಾರ್.
ಏಯ್! ರಕ್ತ ಕುಡಿಯೋದಿಕ್ಕೆ ನಾವೇನು ಕೋಳಿಗಳಲ್ಲ ಬದ್ಮಾಸ್.
ಪ್ರಕಾಶ್, ಸುಮ್ನೆ ಮಾತನಾಡ್ತಾ ಇದ್ರೆ ಟೈಮ್ ವೇಸ್ಟ್ ಆಗುತ್ತೆ. ಮೋಕ್ಷ ಈ ನನ್ನ ಮಗನ ಕತೆನಾ?
ಅಯ್ಯೋ, ನಿಮ್ ನಮ್ಮ ಯಾತೀನಿ. ಅಯ್ಯೋ ರೀ.
ಸೀತಾ!
ನನ್ನ ಒಂಟಿ ಮಾಡೋಗ್ಬೇಡಿ ರೀ.
ಎತ್ಕೋರಲ್ಲ. ಏಯ್ ಇಲ್ಲಿ ಇಲ್ಲಿ. ಏಯ್ ಏಯ್ ಏಯ್
ಪ್ರಕಾಶ್, ಈ ನನ್ನ ಮಗನ ಕತೆ ಮುಗೀತು. ಈ ಮನೆ ನಾಯಿಗಳು ಬರುವಷ್ಟರಲ್ಲಿ ಈ ಹೆಣನ ಎಲ್ಲಾದ್ರೂ ದೂರ ಬಿಸಾಕ್ಬಿಡಿ. ಕೆಂಚ ಕಾಳ.
ಕೆಂಚ ಕಾಲ, ಯಾರಿಗೂ ಗೊತ್ತಾಗದೆ ಇರೋ ನದಿಗೆ ತಗೊಂಡೋಗಿ ಬಿಸಾಕ್ಬಿಟ್ಟು ಬಂದ್ರು.
ಅಯ್ಯೋ
ಯಾರಿಗಾದ್ರೂ ಗೊತ್ತಾದ್ರೆ ನಾವೆಲ್ಲ ಕಂಬಿ ಎಣಿಸ್ಬೇಕಾಗುತ್ತದೆ.
ಬಿಡ ಬಿಡಪ್ಪ, ಬಿಡಿ ಬಿಡಪ್ಪ, ಬಿಡ ಅಯ್ಯೋ ರೀ,
ಸೀತಾ, ಇಂದಿಗೆ ನೀನು ಗಂಡ ಸತ್ತ ಮುಂಡೆ. ನಿನ್ನ ಮಾಂಗಲ್ಯವನ್ನ ಕಿತ್ತು ನಿನ್ನನ್ನ ಬಾಳನ್ನ ಹಾಳು ಮಾಡ್ತೇನೆ. ಅದಕ್ಕಿಂತ ಮುಂಚೆ ನನ್ನ ಕೆನ್ನೆಗೆ ಹೊಡೆದಲ್ಲ ಆ ಸೇಡನ್ನ ತೀರ್ಸ್ಕೊಳ್ಬೇಕು. ಪ್ರಕಾಶ್, ಈ ಗಂಡ ಸತ್ತವಳ ಶೀಲವನ್ನ ಹಾಳು ಮಾಡಿ ನನ್ನ ಸೇಡನ್ನ ತೀರ್ಸ್ಕೊಳ್ಬೇಕು. ಕಮಾನ್,
ನಿನ್ನಮ್ಮ
ನಾವು ಇವಳ ಶೀಲವನ್ನ ಹಾಳು ಮಾಡುದು ನೋಡಿ ಆ ಧರ್ಮ ಹುಚ್ಚನಾಗಿ ಹುಚ್ಚು ನಾಯಿ ತರ ಬೀದಿ ಬೀದಿ ತಿರುಗ್ಬೇಕು. ಕಮಾನ್.
ಕಮಾನ್ ಕಮಾನ್ ದೇವೇಂದ್ರ.
ಏ ದೇವೇಂದ್ರ, ಥುತ್ ನಾಯಿ, ನನ್ನ ಮನೆಗೆ ಬಂದು ನನ್ನ ತಂಗಿಯ ಮೇಲೆ ಅತ್ಯಾಚಾರ ಮಾಡಲು ನಿನಗೆ ಎಷ್ಟು ಧೈರ್ಯ?
ಏ ದೇವೇಂದ್ರ, ಯಾರು ಇಲ್ಲದ ಸಮಯ ನೋಡಿ ನನ್ನ ತಂಗಿಯ ಮೇಲೆ ಅತ್ಯಾಚಾರ ಮಾಡಲು ಬಂದಿದ್ದೇನೋ ಪಾಪಿ. ಅಣ್ಣ, ಇಂಥ ಚಾಂಡಾಲರ ರುಂಡವನ್ನು ಚೆಂಡಾಡಿ ರಕ್ತವನ್ನು ಗರತಿಯ ರಾಣೆಗೆ ಸಿಂಧೂರವಾಗಿ ಹಚ್ಬೇಕಣ್ಣ.
ಏಯ್
ಇವರ ಚರ್ಮವನ್ನು ಸುಲಿದು ಕಾಲಿಗೆ ಚಪ್ಪಲಿ ಹಾಕಬೇಕು. ಆಗಲೇ ನಾಯಿ ಹೆಣ್ಣಿನ ಜನ್ಮಕ್ಕೆ ಶಾಂತಿ ಸಿಗೋದು.
ಏಯ್, ನೀನೆಷ್ಟೇ ಹಾರಾಡಿದರು ಈ ರಣಧೀರನ ಮುಂದೆ ನಿಷ್ಪ್ರಯೋಜನ.
ಏ
ಅಶೋಕ್, ನಾಲಿಗೆ ಉದ್ದ ಇದೆ ಅಂತ ಬಾಯಿಗೆ ಬಂದಾಗ ಮಾತನಾಡ್ಬೇಡ, ಎಚ್ಚರಿಕೆ.
ಏ ದೇವೇಂದ್ರ, ನಿನ್ನನ್ನ ಹೀಗೆ ಬಿಟ್ರೆ ಇನ್ನೆಷ್ಟು ಬಡ ಹೆಣ್ಣು ಮಕ್ಕಳ ಬಾಳನ್ನ ಹಾಳು ಮಾಡ್ತೀಯೋ ಏನೋ. ಏಯ್ ಏಯ್ ಅಶೋಕ್, ಬಿಡ ಬಿಡ ಅಶೋಕ್, ಬಿಡ ಬಿಡ. ಏಯ್ ಹೋಗ್ಲ ನಾಯಿಗಳ.
ಏಯ್, ಈಗ ಹೋಗ್ತೀನಿ, ಸಮಯ ಬಂದಾಗ ಮತ್ತೆ ಬಂದೇ ಬರ್ತೀನಿ. ಇವತ್ತು ನೀವು ನಿಮ್ ತಂಗಿನ ಉಳಿಸ್ಕೊಂಡ್ರಲ್ಲ, ಹೇ ಧರ್ಮ, ನಿನ್ನ ಮನೆಯನ್ನ ಹೇಗೆ ಸರ್ವನಾಶ ಮಾಡ್ತೀನಿ ಅಂತ ನೋಡ್ತಾ ಇರೋ.
ಏಯ್ ಹೋಗ.
ಸರ್ವನಾಶ ಮಾಡಿಲ್ಲ ಅಂದ್ರೆ ನಾನು ದೇವೇಂದ್ರನೇ ಅಲ್ಲ.
ಏಯ್ ಹೋಗಲ್ಲೇ.
ಧರ್ಮ, ಒಂದಲ್ಲ ಒಂದು ದಿವಸ ನಿಮ್ಮ ಸಮಾಧಿ ಮೇಲೆ ಮೆಟ್ಟಿ ನಿಲ್ಲಿಲ್ಲ ಅಂದ್ರೆ ಪ್ರಕಾಶನೇ ಅಲ್ಲ.
ಅಣ್ಣ, ಅವನು ಸುಮ್ಮನೆ ಬಿಡಬಾರ್ದಾಗಿತ್ತು ಅಣ್ಣ, ಬಿಡಬಾರ್ದಾಗಿತ್ತು.
ಹೌದು ಅಣ್ಣ, ಆ ಪಾಪಿಗಳನ್ನ ಬಿಡ್ಬಾರ್ದಿತ್ತು. ನನ್ ಗಂಡ ಒಳ್ಳೆಯವರಾಗಿ ಮನೆಗ್ ಬಂದಿದ್ರು, ಅವ್ರನ್ನ ಚೆನ್ನಾಗಿ ಹೊಡೆದು ಬಡ್ದು ಅವ್ರನ್ನ ಒಳಗ್ ಬಿಸಾಕಕ್ ಹೋಗ್ಬಿಟ್ಟಿದ್ದಾರೆ ಅಣ್ಣ. ಅಣ್ಣ, ಹೇಗಾದ್ರೂ ಮಾಡಿ ನನ್ ಗಂಡನ ಉಳಿಸ್ಕೊಡು ಅಣ್ಣ, ನನ್ ಗಂಡ ನನಗ್ ಉಳಿಸ್ಕೊಡಿ.
ಸೀತಾ, ಏನ್ ಹೇಳ್ತಾ ಇದೀಯ ನೀನು? ಅಶೋಕ್, ಬೇಗ ಪೊಲೀಸ್ ಕಂಪ್ಲೇಂಟ್ ಕೊಡು, ಶಂಕರ್ನ ಹುಡ್ಕೋ ವ್ಯವಸ್ಥೆ ಮಾಡು.
ಆಗ್ಲಣ್ಣ.
ಅಣ್ಣ, ನನ್ಗೆ ಯಾಕೋ ತುಂಬಾ ಭಯ ಆಗ್ತಿದೆ ಅಣ್ಣ. ನನ್ ಗಂಡನ್ಗೆ ಏನಾಗಿದ್ಯೋ ಏನೋ, ನಂಗೆ ತುಂಬಾ ಭಯ ಆಗ್ತಿದೆ ಅಣ್ಣ.
ಹಣೆ ಬರಕ್ಕೆ ಹೊಣೆಯಾರಮ್ಮ. ಸೀತಾ, ನೀನು ಧೈರ್ಯವಾಗಿರಮ್ಮ. ಅಶೋಕ್ ಹೋಗಿದ್ದಾನೆ, ಬಂದ ಮೇಲೆ ವಿಚಾರ ಏನೆಂಬುದು ಗೊತ್ತಾಗುತ್ತಮ್ಮ. ಹೇ ದೇವರೇ, ಈ ನನ್ನ ತಂಗಿ ನಿನಗೆ ಏನು ಅನ್ಯಾಯ ಮಾಡಿದಳೆಂದು ಈ ರೀತಿ ಮಾಡಿದೀಯಪ್ಪ. ಹಗಲಿರುಳು ನಿನ್ನ ಪೂಜೆ ಮಾಡಿದ್ದಕ್ಕೆ ನೀನು ಕೊಟ್ಟ ಪ್ರತಿಫಲ ಇದೇನಪ್ಪ, ಇದೇನಾ? ಚಿಕ್ಕದಿಂದಲೇ ತಂದೆ ತಾಯಿಯನ್ನು ಕಿತ್ತುಕೊಂಡೆ. ಯೌವನಕ್ಕೆ ಬಂದಾಗ ಒಬ್ಬ ಕುಡುಕನಿಂದ ಇವಳ ಶೀಲಹರಣ ಮಾಡಿಸಿ ಅವನ ಕೈಯಿಂದ ಇವಳ ಕೊರಳಿಗೆ ತಾಳಿ ಕಟ್ಟುವಂತೆ ಮಾಡಿದೆ. ಏ ಭಗವಂತ, ಬೇಡಪ್ಪ ಬೇಡ, ಈ ನನ್ನ ಸಾಕು ತಂಗಿಗೆ ಇಷ್ಟೊಂದು ಸಂಕಟವನ್ನು ಕೊಡಬೇಡಪ್ಪ.
ಅಮ್ಮ ಭಾರತಾಂಬೆ, ನಿನ್ನ ಮಡಿಲಲ್ಲಿ ಹುಟ್ಟಿದ ಈ ಹುಲು ಮಾನವರು ನಿನಗೆ ದ್ರೋಹ ಎಂಬ ಕಿಡಿಯ ನೀಡುತ್ತಿದ್ದಾರೆ. ಸೊಕ್ಕಿನಿಂದ ಸಿಕ್ಕ ಸಿಕ್ಕ ಬಡವರನ್ನು ಬಳಲಿಸಿ ಅವರ ಎಂಜಲು ತಿಂದು ಕೊಬ್ಬಿದ್ದಾರೆ. ಎಂಥ ವಿಚಿತ್ರ ಕಾಲ! ಕಾಲಚಕ್ರದ ವಕ್ರಗತಿಗೆ ಸಿಲುಕಿ ಎಷ್ಟು ಬಡವರು ತಿನ್ನಲು ಅನ್ನ ಇಲ್ಲದೆ ಬೀದಿ ಬೀದಿ ಅಲದು ಪ್ರಾಣ ಬಿಡುತ್ತಿದ್ದಾರೆ. BA MA ತನಕ ಓದಿ ಕೆಲಸವಿಲ್ಲದೆ ಒಪ್ಪತ್ತಿನ ಗಂಜಿಗೋಸ್ಕರ ಹೋಟೆಲ್ನಲ್ಲಿ ಕೆಲಸ ಮಾಡಿ ಜೀವನ ಸಾಗಿಸ್ತಾ ಇದ್ದಾರೆ. ಏನೋ ದೇವರಂತ ಧರ್ಮಣ್ಣನ ದಯೆಯಿಂದ ನನಗೆ ಇನ್ಸ್ಪೆಕ್ಟರ್ ಕೆಲಸ ಸಿಕ್ಕಿದೆ. ಅದು ಅಲ್ಲದೆ ಇದೇ ಊರಿಗೆ ಅಪಾಯಿಂಟ್ಮೆಂಟ್ ಆರ್ಡರ್ ಸಹ ಇದೆ. ಇದೇ ಅಲ್ಲವೇ ನನ್ನ ಪುಣ್ಯ. ಹಬ್ಬ, ಎಷ್ಟು ಪ್ರಶಾಂತವಾಗಿದೆ ಈ ನದಿಯ ತೀರ. ಸ್ವಲ್ಪ ಹೊತ್ತು ವಿಶ್ರಾಂತಿ ಪಡೀತೀನಿ. ಓ, ಯಾರೋ ಇಬ್ರು ನದಿಯಲ್ಲಿ ಒಬ್ಬನು ಹೊತ್ಕೊಂಡು ಹೋಗ್ತಾ ಇದ್ರೆ. ಸ್ವಲ್ಪ ಹೊತ್ತು ಮರೇಲಿ ನಿಂತು ವೀಕ್ಷಣೆ ಮಾಡ್ತೀನಿ. ಓ ಮೈ ಗಾಡ್! ಇನ್ಸ್ಪೆಕ್ಟರ್ ಆಗಿರೋ ನಾನು ಯಾರೋ ಹೆಣನ ನದಿ ತೀರಕ್ಕೆ ಬಿಸಾಕ್ಬಿಟ್ಟು ಹೋಗ್ತಾ ಇದಾರೆ. ಆ ಹೆಣನ ನದಿ ಪಾಲಾಗಿ ಬಿಡಬಾರ್ದು. ಈಗಲೇ ಹೋಗಿ ಅದನ್ನ ದಡ ಸೇರ್ಸೇ ಸೇರಿಸ್ತೀನಿ.